ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗ ಅದನ್ ರೀ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಒಳಗೆ. ನೀವು ನಂದು ಇನ್ನೊಂದು ಚಾನಲ್ ಒಳಗೆ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ. ನಾನು ಯಾವುದಂದ್ರೆ ನಮ್ಮ ಎಲ್ಲಿಂದ ಹೇಳ್ರಿ, ಬೆಳಗಾವಿಯಿಂದ ಬೆಂಗಳೂರಿಗೆ ಏರ್ ಪ್ಲೇನ್ ಒಳಗೆ ಬಂದೆ. ಮತ್ತು ಬೆಂಗಳೂರಿಂದ ಮಂಗಳೂರಿಗೆ ಪ್ಲೇನ್ ತೊಗೋತಾನಂತ ಹೇಳಿ ಅದು ಮಂಗಳೂರಿಗೆ ಬಂದ ಮೇಲೆ ನಾನೀಗ ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ತೀನಿ. ಕಣ್ಣೂರಿಂದ ಎಸ್ ಎಮ್ ವಿ ಟಿ ಬೆಂಗಳೂರಿಗೆ ಹೋಗುವಂಥ ಓವರ್ ನೈಟ್ ಎಕ್ಸ್ಪ್ರೆಸ್ ಒಳಗೆ. ಇದೇ ಎಕ್ಸ್ಪ್ರೆಸ್ ಯಾಕೆ ಕೂಡ ಚೂಸ್ ಮಾಡ್ಕೊಂಡನಪ್ಪ ಅಂತಂದ್ರೆ, ಈ ರೀಸೆಂಟಾಗಿ ನೀವು ನೋಡ್ರಿ ಮುರುಡೇಶ್ವರ ಎಕ್ಸ್ಪ್ರೆಸ್, ಅದು ವಾಯ ಮೈಸೂರು ಹಾಸನ ಬರ್ತೈತೆ. ಬಟ್ ಇದು ಏನು ಟ್ರೈನ್ ಐತಲ್ಲ, ಇದು ಡೈರೆಕ್ಟ್ ಹೋಗುತ್ತೆ ರೀ. ಹೆಂಗಂದ್ರೆ ಹಾಸನಿಂದ ನಮ್ಮ ಮೇನ್ ದಾರಿ ಕುಣಿಗಲ್ ಮೇಲೆ ಯಶವಂತಪುರ, ಯಶವಂತಪುರದ ಮೇಲೆ ಎಸ್ ಎಮ್ ವಿ ಟಿ ಬೆಂಗಳೂರಿಗೆ ಹೋಗುತ್ತೆ. ಮೊದಲು ಈ ಟ್ರೈನ ಕೆ ಎಸ್ ಆರ್ ಬೆಂಗಳೂರಿಗೆ ಹೋಗಿತ್ತು. ಬಟ್ ಈಗ ಇದನ್ನು ಡೈವರ್ಟ್ ಮಾಡಿ ಎಸ್ ಎಮ್ ವಿ ಟಿ ಬೆಂಗಳೂರಿಗೆ ಎಂಡ್ ಮಾಡತ್ತಾರೆ. ಯಾಕೆ ಎಂಡ್ ಮಾಡತ್ತಾರೆ ಹೇಳ್ರಿ? ಯಾಕಂದ್ರೆ ಮುರುಡೇಶ್ವರ ಎಕ್ಸ್ಪ್ರೆಸ್ ಸ್ಟಾರ್ಟ್ ಆಗುತ್ತೆ ಎಸ್ ಎಮ್ ವಿ ಟಿಯಿಂದ. ಅದಕ್ಕೆ ಇದನ್ನು ಅದನ್ನು ರೇಕ್ ಶೇರಿಂಗಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ರೆ. ಐದು ಗಂಟೆಗೆ ನಮ್ಮ ಟ್ರೈನ್ ಕೊನ್ ಕಣ್ಣೂರಿಂದ ಬಿಟ್ಟಿರ್ತೀರಿ. ಕಣ್ಣು ಕಣ್ಣೂರಿಂದ ಬಿಟ್ಟ ಕನ್ನಗಡ ಕಾಸರಗೋಡು ಮೇಲೆ ಬರುತ್ತೆ ಮಂಗಳೂರು ಸೆಂಟ್ರಲ್. ಮಂಗಳೂರು ಸೆಂಟ್ರಲ್ ಒಳಗೆ ಇದಕ್ಕೆ ಲೋಕೋ ರಿವರ್ಸಲ್ಲೇ ಲೋಕೋ ಚೇಂಜ್ ಹೋಗುತ್ತೆ ರೀ. ಯಾಕಪ್ಪ ಅಂತಂದ್ರೆ ನಾವು ಹೋಗೋ ದಾರಿ ಬಂದ್ಬಿಟ್ಟು ಇನ್ನು ಇನ್ನೂ ಎಲೆಕ್ಟ್ರಿಫಿಕೇಷನ್ ಆಗಿಲ್ಲ. ಅದ್ರ ಸಂಬಂಧ ನಾವು ಫುಲ್ ಇನ್ನು ಎಲ್ಲಿ ಮಟ್ಟ ಹೇಳ್ರಿ, up to S M V T Bengaluru ಮಟ್ಟ W D P four D ತೊಗೊಂಡು ಹೋಗ್ತೀವಿ ಅಂತ ಅನ್ಸುತ್ತೆ. ಇನ್ನೇನು ಅರೈವ್ ಆಗುತ್ತೆ ಟ್ರೈನ್ ತೋರ್ಸಂಬರ್ರಿ. ಇಲ್ಲಿ ನೋಡ್ರಿ, ಮಂಗಳೂರು ಸೆಂಟ್ರಲ್ ಅದು ಪ್ಲಾಟ್ಫಾರ್ಮ್ ನಂಬರ್ ಒನ್ ಒಳಗೆ ಕುಂತಾನಿ. ಪ್ಲಾಟ್ಫಾರ್ಮ್ ನಂಬರ್ ಎರಡಕ್ಕೆ ಒಂದೂವರೆ ತಾಸು ಡಿಲೇ ಆಗಿ ಎಂಟ್ರ್ ಆಗೈತೆ ರೀ. ತಿರುವನಂತಪುರಂ ಸೆಂಟ್ರಲ್ಲಿಂದ ಮಂಗಳೂರು ಸೆಂಟ್ರಲಿಗೆ ಬರುವಂಥ ಏರ್ನಾಡು ಎಕ್ಸ್ಪ್ರೆಸ್ ಏಳು ಐವತ್ತಕ್ಕೆ ಅರೈವ್ ಆಗೋ ಟೈಮ್ ಐತ್ರಿ. ಇಲ್ಲಿ ನೋಡ್ರಿ ಬಂದ ಬಿಡ್ತದೆ. ಬಟ್ ಟೈಮ್ ಎಷ್ಟಾಗೈತಿ ಈಗ? ಏಳು ಇಪ್ಪತ್ತೊಂಬತ್ತು. ವಾಹ್, ಭಾಳ ಅರ್ಲಿ ಬಂತು. ಯಾಕೆ ಅರ್ಲಿ ಬಂತು ಹೇಳ್ರಿ? ಭಾಳ ಅಂದ್ರೆ ಭಾಳ ಸ್ಲ್ಯಾಕ್ ಕೊಟ್ಬಿಟ್ರೆ ಕಾಸರಗೋಡಿಂದ ಮಂಗಳೂರು ಸೆಂಟ್ರಲ್ ನೋಡಕ್ಕೆ. ವ್ಯಾಪ್ ಫೋರ್ ಐತೆ ನೋಡ್ರಿ, ಅರಕ್ಕೋಣಂ ಅಂತ. ಇದು ನಾ ಹೇಳ್ದಂಗೆ ಇಲ್ಲಿ ಚೇಂಜ್ ಆಗತ್ತೆ. ಚೇಂಜ್ ಆಗಿ ನಮ್ಗೆ W D P four D ಹಾಕ್ತಾರೆ. ನಾವು ಉಲ್ಟಾ ನಿಂತೆ, ನಾ ಆಫ್ಟರ್ ನೋಡಿದ್ದೆ ಅನ್ಸುತ್ತೆ. ಮುಂದೆ ಅಂದ್ರೆ ಮಂಗಳೂರು ಸೆಂಟ್ರಲ್ ಎಂಟ್ರ್ ಆಗೋ ಸೈಡ್ ನಿಮ್ಗೆ ಎ ಸಿ ಸಿಗ್ತಾವೆ. ಬಟ್ ಒಂದು ಕೋಚ್ ಜನರಲ್ ಇದನ್ನ ಹಾಕ್ಯಾರ ರೀ, ಸ್ಲೀಪರ್ ಕೋಚ್ನ ಜನರಲ್ ಹಾಕ್ಯಾರ. ಎಷ್ಟು ಶಾಂತ ಐತೆ ನೋಡ್ರಿ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್. ಭಾಳ ಲೈಕ್ ಆಗತ್ತೆ ರೀ ಹಿಂಗೆ ಶಾಂತ ಇದ್ದ ರೈಲ್ವೆ ಸ್ಟೇಷನ್ ಆದ್ರೆ. ಆರಾಮ್ ಟ್ರೈನಿನ ಸೌಂಡ್ ಗಿಂಡ್ ಎಲ್ಲ ಕೇಳ್ಸೊಂದು ಕುಂತ್ಬಿಟ್ರೆ ನಿದ್ದೆ ಹತ್ಬಿಡುತ್ತೆ. ನನಗಂತೂ ನಿದ್ದೆ ಆಗಿಲ್ಲ, ಕಂಟಿನ್ಯೂಸ್ ನಿದ್ದೆ ಬರತ್ಬಿಟ್ಟೈತೆ ನನಗೆ. ನಂದು ಕೋಚ್ ಬಂದ್ಬಿಟ್ಟ ಎಸ್ ಟೆನ್ ರೀ, ಹೇಳ್ದಂಗೆ ಆರ್ ಎ ಸಿ ಬರ್ತೈತಿ. ಟೈಟಲ್ಲ ತಮ್ಮನೇಲಿ ನೋಡಿ ಕಣ್ಣು ಹಿಡ್ದೇ ಬಿಟ್ಟಿರ್ತಾರೆ. ಬಂತು ನೋಡ್ರಿ. ಹೇ ಭಾರಿ ಬೆಸ್ಟ್ ಆತ್ರಿ, ಭಾರಿ ಅಂದ್ರೆ ಭಾರಿ ಬೆಸ್ಟ್ ಆತ್ರಿಪ್ಪ. ನಾನು ಜನರಲ್ ಬಾಜು ಐತೆ ಅಂತೇಳಿ ಹೆದರಿದ್ದೆ, ಬಟ್ ಜನರಲ್ ಬಾಜು ಇಲ್ಲ. ಭಾರಿ ಬೆಸ್ಟ್ ಆತ, ಭಾಳ ಖುಷಿ ಆತ. ಇದನ್ನ ನೋಡಿ ಭಾಳ ಖುಷಿ ಆತ.
प्लेटफॉर्म क्रमांक एक पर आ रही है।
ನನ್ನ ಸೀಟ್ ನಂಬರ್ ಬಂದ್ಬಿಟ್ಟು forty seven R A C. ಇನ್ನೊಬ್ರು ಆರ್ ಎ ಸಿ ಪ್ಯಾಸೆಂಜರ್, ಇನ್ನೊಬ್ರು ಆರ್ ಎ ಸಿ ಪ್ಯಾಸೆಂಜರು ಇಲ್ಲಿಂದನ ಹತ್ತಾರೆ ರೀ. ಅದು ಇನ್ನೂ ನಿಂದ್ರು ಆತ. ಇನ್ನು ಎಷ್ಟೇನು ಬರ್ರಿ, ನಮ್ಮ ಸ್ಲೀಪರ್ ಕ್ಲಾಸದ ಇಂಟೀರಿಯರ್ಸ್ ನೋಡೋಣಂತ. ಇದ್ರದ್ದು ರೇಕ್ ಶೇರಿಂಗ್ ಐತಿ ನಮ್ಮ S S M V T Bengaluru Murudeshwar express ಜೊತೆ. ನಮ್ಮ ಸೀಟಿಗೆ ಹೋಗಿ ನಿಮ್ಗೆ ಕರೆಕ್ಟ್ ತೋರಿಸ್ತಾನೆ ನಾವು. ನಲವತ್ತೇಳು ಇಲ್ಲೇ ಅನ್ಸುತ್ತೆ ರೀ, ನಲವತ್ತೇಳು. ಹಾಂ, ಇಲ್ಲೇ. ಎಸ್. ಹ್ಞೂ, ಇದೇ ನೋಡ್ರಿ ನನ್ನ ಸೀಟ ನಲವತ್ತೇಳು, ಆರ್ ಎ ಸಿ ಅರ್ಧ. ಮತ್ತು ಇದು side low sorry lower middle upper lower middle upper ಇರುತ್ತೆ. ಒಂದೇ ಚಾರ್ಜಿಂಗ್ ಸಾಕೆಟ್ ಐತಿ, ಆರು ಮಂದಿ ನಡಕ್ಕೆ. ಮತ್ತು ಇಲ್ಲೇ ಅಪ್ಪರ್ದವ್ರಿಗೆ ಐತನ, ಇಲ್ಲೂ ಇಲ್ರಿ, ಇಲ್ಲೂ ಇಬ್ಬರು ನಡಕ್ಕೆ. ಅಂದ್ರೆ ಈಗಿನ ಮಟ್ಟಿಗೆ ಮೂರು ಮಂದಿ ನಡಕ್ಕೆ ಒಂದು ಚಾರ್ಜಿಂಗ್ ಸಾಕೆಟ. ಇದು ನಂಗೆ ಭಾಳ ವರ್ಸ್ಟ್ ಅನ್ಸತ್ತೆ ರೀ, ಬಟ್ ಏನು ಮಾಡೋಕ್ಕಾಗಲ್ಲ, ಹಳೆ ಟ್ರೈನ್ಗಳು. ಈಗ ರೀಸೆಂಟಾಗಿ ಬರೋ ಟ್ರೈನ್ಗಳೊಳಗೆ ಈ ಸುವಿಧಾ ಕೊಡತ್ತಾರಲ್ಲ, ಅದಕ್ಕೆ ಖುಷಿ ಆಗುತ್ತೆ. ನೀರು ತುಂಬ್ಸತ್ತಾರ ಮಂಗಳೂರು ಸೆಂಟ್ರಲ್ ಒಳಗೆ, ಯಾಕಂದ್ರೆ ಕಣ್ಣೂರು ಒಳಗೆ ಅಷ್ಟು ಮೇಂಟೆನೆನ್ಸ್ ಇಲ್ಲ ಅನ್ಸುತ್ತೆ ಗಾಡಿಗಳ್ದು. ಅದಕ್ಕೆ ಮಂಗಳೂರು ಸೆಂಟ್ರಲ್ ಒಳಗೆ ಇದು ಮೇಂಟೆನೆನ್ಸ್ ಮಾಡತ್ತಾರ. ನಾನು ನಿಮಗೆ ತೋರಿಸಿದ್ದೆ ಅಲ್ಲ ಎರ್ನಾಡ್ ಎಕ್ಸ್ಪ್ರೆಸ್. ಇದು ಎರ್ನಾಡ್ ಅಂದ್ರೆ ಮೀನಿಂಗ್ ಏನಂತೇಳಿ ನಂಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ರಿ, ಅಂದ್ರೆ ನಾವು ತಿಳ್ಕೊತೀವಿ. ಒಂದಷ್ಟು ಲೋಕಲ್ ಇದ್ದವ್ರಿಗಷ್ಟೇ ಐಡಿಯಾ ಇರ್ತಾವ. ಮಂಗಳೂರು ಸೆಂಟ್ರಲ್ದಾಗ ಮಕ್ಕೊಂಡು ನಾವು ಕಬಕ ಪುತ್ತೂರು ಎಕ್ಸಿಟಿಗೆ ಎಣ್ಣೆ ಎದ್ದ ನೋಡ್ರಿ. ಯಾಕಂದ್ರೆ ಇಲ್ಲಿ ಬಂದ್ರೆ ನಮ್ಮ ಅಪ್ಪರ ಪ್ಯಾಸೆಂಜರ್ ಅವ್ರ ಎಬ್ಸಿರ ಅಂತಂತೇಳಿ. ಈ ನಿನ್ನ ರಾತ್ರಿಯಿಂದ ಮಕ್ಕೊಂಡೇ ಇರ್ಕಿಲ್ಲ ನಾ. ಎಷ್ಟು ನಿದ್ದೆ ತೊಗೊಂಡದಂದ್ರೆ junction skip, Bantwal skip, direct Kabaka Puttur ಅದು ಸ್ಕಿಪ್ ಆಗಿತ್ತು. ಹೆಂಗೋ ಎಚ್ಚರ ಆತು, ಯಾಕಂದ್ರೆ ಅಪ್ಪರ್ ಪ್ಯಾಸೆಂಜರ್ ಬಂದ್ರ ಅಂತೇಳಿ ನಾ ಈಗ ತೆಳಗೆ ಬಂದೆ ರೀ. ನಾವೀಗ ಡಿಪಾರ್ಟ್ ಆದ್ವಿ ಕಬಕ ಪುತ್ತೂರಿಂದ. ನೆಕ್ಸ್ಟ್ ಸ್ಟಾಪ್ ಐತೆ ನಮ್ದಿನ್ನ ಸುಬ್ರಹ್ಮಣ್ಯ ರೋಡ್. ಹತ್ತು ಗಂಟೆಗೆ ಟೈಮಿಂಗ್ ಕೊಟ್ರೆ ನೋಡೋಣ ಆನ್ ಟೈಮ್ ಹೋಗ್ತೀವೋ ಇಲ್ಲೋ ಅಂತೇಳಿ. ಐಸಿ ಇದ್ರ ಪರಿಸ್ಥಿತಿ ಹೆಂಗಾಗತ್ತೆ ನೋಡ್ರಿ. ಅವ್ರ ಅಂಕಲ್ ಅರ್ಧ ಮಕ್ಕೊಂಡ್ರೆ ನಾ ಅರ್ಧ ಮಕ್ಕೋಬೇಕು ಇದ್ರೊಳಗೆ. ಹಿಂಗೈತಿ ಪರಿಸ್ಥಿತಿ. ಮಸ್ತ್ ಕತ್ತಲ್ ರಾತ್ರಿ ಐತಿ ನೋಡ್ರಿ ಇವತ್ತು, ಫುಲ್ ಮೂನ್ ಡೇ.
ನಾವೀಗ ಎಂಟ್ರ್ ಆದೀವಿ ರೀ ಕುಕ್ಕೆ ಸುಬ್ರಹ್ಮಣ್ಯ ರೋಡಿಗೆ. ಬಟ್ ನಾನು ನಿಮ್ಗೆ ಒಂದು ಇನ್ನೊಂದು ರೋಡ್ ತೋರ್ಸಂಬರ್ರಿ ಇಲ್ಲಿ, ಮೇನ್ ರೋಡ್ ಯಾವ್ದಪ್ಪ ಅಂತಂದ್ರೆ ಇಲ್ಲೇ ನೋಡತ್ತಾರಲ್ಲ ಈ ರೋಡ ಮೇ ಧರ್ಮಸ್ಥಳದಿಂದ ಕುಕ್ಕೆ ಕನೆಕ್ಟ್ ಕೊಡುತ್ತೆ. ನೀವೇನ್ರ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಹೋಗ್ಬೇಕಂದ್ರೆ ಇಲ್ಲೇ ನಮ್ಮ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ಸ್ಟೇಷನ್ಗೆ ಇಳ್ಕೊಬೇಕಾಗತ್ತೆ. ಇಲ್ಲಿ ರೆಡಿಯಾಗಿ ನಿಂತಾವ ನೋಡ್ರಿ ನಮ್ಮ ಬ್ಯಾಂಕರ್ಸ್. ಸುಬ್ರಹ್ಮಣ್ಯಾಗ ಹತ್ತು ನಿಮಿಷ ಸ್ಟಾಪ್ ಕೊಟ್ರೆ ಯಾಕಂತೇಳಿ ಅಲ್ಲಿ ಇಳಿದು ಮಾತಾಡಂಬರ್ರಿ. ಇದು ಯಾವ ಟ್ರೈನ್ ಅಲ್ರಿ, ಇವ ಬ್ಯಾಂಕರ್ ಲೋಕೋಮೋಟಿವ್ಸ್ ಅಥವಾ ಬ್ರೇಕರ್ ಲೋಕೋಮೋಟಿವ್ಸ್ ಅಂತ ಹೇಳ್ಬೋದು ನೀವು. ಸುಬ್ರಹ್ಮಣ್ಯ ಮತ್ತು ಸಕಲೇಶ್ಪುರ ಒಳಗೆ ಜಾಸ್ತಿ ನೋಡಕ್ಕೆ ಸಿಗ್ತಾವೆ ಈ ಸೆಕ್ಷನ್ ಒಳಗೆ. K J M one two zero two eight ಮತ್ತು ಇನ್ನೊಂದು ಹಿಂದಿಂದ ಯಾವ್ದಪ್ಪ ಅಂದ್ರೆ one two zero two five. Seat ಸಿಗಲ್ಲ ಬಿಡಿ, ರಶ್ ಇಲ್ಲ, ರಶ್ ಇಲ್ಲ. ಜನರಲ್ ಈಗ ನಾಲ್ಕು ಜನ ಇದ್ರು ಅಷ್ಟೆ.
ಜನರಲ್ ಆ ಕಡೆ ಅಲ್ವಾ?
ಹಾಂ, ಈ ಕಡೆ ಎರಡಿದೆ, ಈ ಕಡೆ ಎರಡಿದೆ. ಹಾಂ, ಈ Kannur S M V T Bengaluru express ಈಗ ಬಂದು ತಲುಪೈತ್ರಿ ಸುಬ್ರಹ್ಮಣ್ಯ ರೋಡಿಗೆ. ನೀವೇನಾರ ಸುಬ್ರಹ್ಮಣ್ಯ ಧರ್ಮಸ್ಥಳ ಹೋಗ್ಬೇಕಂದ್ರೆ ಇಲ್ಲೇ ಇರಿ, ಯಾಕಂದ್ರೆ ಇಲ್ಲಿಂದ ಭಾಳ ಸಮೀಪ ಆಗುತ್ತೆ. ಮತ್ತು ನಾನು ನಿಮ್ಗೆ ಹೊರಗೆ ಹೇಳ್ತಾನಂದೆ, ಏನು ಹೇಳ್ತಾನಂದೆ ಅಂದ್ರೆ ಬ್ಯಾ ಲೋಕೋಮೋಟಿವ್ಸ್ ಯಾಕದ್ದು ಅಂತೇಳಿ. ಈಗೇನು ನಾವು ಶಿರಾಡಿ ಘಾಟ ಹತ್ತೇವಲ್ರಿ, ಅದಕ್ಕೆ ನಮ್ಮ ಹಿಂದೆ ಹಾಕ್ತಾರೆ ಅವನ್ನ ಸಪೋರ್ಟ್ ಕೊಡೋಕೆ ನಮ್ಮ ಟ್ರೈನ್ ಹತ್ತಾಕ. ಮತ್ತು ವಾಪಸ್ ಹತ್ತಾಗಿಂದ ಬರೋದು ಮುಂದೆ ಅದನ್ನು ಮುಂದೆ ಹಾಕಿರ್ತಾರೆ ರೀ ಬ್ರೇಕರ್ ಆಗಿ ಯೂಸ್ ಮಾಡೋಕೆ. ಯಾಕಂದ್ರೆ ಒಂದೇ ಬ್ರೇಕಿಂದನೇ ಇದನ್ನು ಸ್ಲೋಪ್ ಭಾಳ ಇರುತ್ತಲ್ಲ, ತಡೆಯೋಕ್ಕಾಗಲ್ಲ ಅಂತ ಅಂತೇಳಿ. ಇಲ್ಲಿ ನಿಮ್ಗೆ ಹತ್ತು ನಿಮಿಷ ಸ್ಟಾಪ್ ಸಿಗುತ್ತೆ, ಪ್ರತಿಯೊಂದು ಟ್ರೈನಿಗೂ ಹತ್ತು ನಿಮಿಷ ಸ್ಟಾಪ್ ಸಿಗುತ್ತೆ. ಮುಂದೆ ಯಾವ್ದಾರ ಕಾಲದಾಗ ಒಂದೇ ಭಾರದ್ದು ಬಂದ್ರೆ ಅದ್ರದ್ದು ಸ್ಟಾಪ್ ಇಲ್ಲದೆ ಇರೋಂಗೂ ಇರ್ಬೋದು ರೀ. ಹಂಗಾಗತ್ತೆ ನೀವೇನಾರ ಹೊಂಟ್ರಂದ್ರೆ ಇದು ಮಾಡ್ಬೋದು. ಮತ್ತು ನನ್ನ ಆರ್ ಎ ಸಿ ಕ್ಲಿಯರ್ ಆಗಿಲ್ಲ, ಯಾಕಂದ್ರೆ ಫುಲ್ ಟ್ರೈನ್ನ ಆರ್ ಎ ಸಿ ಐತಂತ. ಈಗ ಸುಬ್ರಹ್ಮಣ್ಯದಿಂದ ನೋಡೋಣ ಅಂತ ಯಾರ ಇಲ್ಲಾಂದ್ರೆ ನಾನು ನಿಮ್ಗೆ ತೋರಿಸಿದೆಲ್ಲ ಅಂಕಲ್ ಜೊತೆ ಅಡ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡನ ಹೋಗೋದು ಬಾಳೆ. ಇದಕ್ಕೂ ಇದೆ ನೋಡ್ರಿ ಕುಕ್ಕೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್. ನಾವು ಇಲ್ಲೇ ಇದ್ವಿ. ನೀವು ಇಲ್ಲಿ ಎರಡು ವೇಟಿಂಗ್ ಹಾಲ್ ಅದಾವೆ ರೀ. ಇಲ್ಲೊಂದು ವೇಟಿಂಗ್ ಹಾಲ್, ಅಲ್ಲೊಂದು ಯಾತ್ರಿ ನಿವಾಸ ಐತಿ. ಎರಡು ಕಡೆ ಮಕ್ಕೋಬೋದು, ಬೆಸ್ಟ್ ಅದಾವ. ಬಟ್ ಸೊಳ್ಳೆ ಕಾಟ ಸ್ವಲ್ಪ ಇರುತ್ತೆ ರೀ. ಎಲ್ಲರ ಹೋದಲ್ಲೆಲ್ಲ ಸೊಳ್ಳೆ ಕಾಟ ಇದೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ಮಕ್ಕೊಳಕ್ಕೆ ಜಾಗಾರ ಸಿಗುತ್ತೆ, ಅದು ದೊಡ್ಡ ಮಾತು. ನೀವು ಒಂದಷ್ಟು ಕಡೆ ಹೋಗಿ ನೋಡ್ರಿ, ಮಕ್ಕಳು ಜಾಗದಾಗೆಲ್ಲ ಹೇಸಿಗೆತನ ಮಾಡಿರ್ತಾರೆ. ಇದೇನಿದೆ ಸ್ಟಾಲ್ ಐತಲ್ರಿ, ಪ್ಲಾಟ್ಫಾರ್ಮ್ ಸ್ಟಾಲ್ ಅಂತೇಳಿ ಸುಬ್ರಹ್ಮಣ್ಯ ಒಳಗೆ ಭಾರಿ ಬೆಸ್ಟ್ ಐತಿ. ನೀವೇನಾರ ಐಟಮ್ದು ತೊಗೊತ್ರ ತೊಗೋಬೋದು. ಸಮೋಸ, ಪಲಾವ್ ಗಿಲಾವ್ ಮಸ್ತ್ ಸಿಗುತ್ತೆ ರೀ ಈ ಲೊಕೇಶನ್ ಒಳಗೆ. ನೋಡೋದು ನಮ್ಮ ಹಿಂದೆ ಇಟು ಐತಿ, ಬಟ್ ಅಲ್ಲಿ ಸೀಟ್ ಖಾಲಿ ಇದ್ರೆ ತೊಗೋಬೇಕಂತ ಐತಿ. ಬಟ್ ನನಗೆ ಈ ಸೆಕ್ಷನ್ ಒಳಗೆ ಎ ಸಿ ವೇಸ್ಟ್ ರೀ. ಯಾಕಂದ್ರೆ ಟಕ್ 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 ಅಂಥೇಳಿ ಘಾಟ್ ಸೆಕ್ಷನ್ ಸೌಂಡ್ ಕೇಳೋದು ಮಜಾ ಯಾವ್ದ್ರೊಳಗನೂ ಇಲ್ಲ. ಇದ್ರಾಗ ಬೆಸ್ಟ್. ನಾ ಎಷ್ಟು ಕಷ್ಟ ಆಗುತ್ತೆ ಇದ್ರಾಗ ನಾನು ಜರ್ನಿ ಮಾಡ್ಬೇಕಂತ ಅದನ್ನೀಗ. ಇದ್ರ ಅದೇನು ಸೌಂಡ್ ಐತ್ಲ, ಆ ಸೌಂಡ್ ಮುಂದೆ ಈ ಎ ಸಿ ಕಂಫರ್ಟೇಬಲ್ ಜರ್ನಿ ಎಲ್ಲ ಮ್ಯಾಚ ಮಾಡಂಗಿಲ್ಲ ರೀ. ಮೊದಲು ನನಗೆ ಅದು ಬೇಕಂತೇಳಿ ಈ ಟ್ರೈನಿಗೆ ಬಂದಿದ್ದು ನಾನು. ಇಲ್ಲಾಂದ್ರೆ ನಂಗೆ ವಿಜಯಪುರ ಮಂಗಳೂರು ಆಪ್ಷನು ಇತ್ತು. ಎರಡು ನೂರು ರೂಪಾಯಿ ಕೊಟ್ಟರೆ ಕ್ಯಾಬ್ ಬರ್ತಿತ್ತು, ಹದಿನೈದು ನಿಮಿಷ ಆಯ್ತು ಅಂದ್ರೆ ಜಂಕ್ಷನಿಗೆ ಬರ್ತಿದ್ರೆ ಜಂಕ್ಷನಿಂದ ಆರಾಮ್ ನಾವು ಹೋಗ್ಬೋದಿತ್ತು. ಹಂಗಿತ್ತು, ಆರಾಮಾಗಿ ನಾವು ಮಾಡ್ಕೋಬೋದು ಈಗ, ಏನು ಚಿಂತಿಲ್ಲ. ಅದ್ರ ಸಂಬಂಧ ಇದಕ್ಕೆ ಮಾಡಿ ಇಲ್ಲಿಂದ ನಾ ಬೆಂಗ್ಳೂರಿಗೆ ಹೋಗಿ ಬೆಂಗ್ಳೂರಿಗೆ ಹೋಗಿ ಸತ್ಯಬಾರ್ ಮನೆಗೆ ಹೋಗ್ತೀನಿ ರೀ. ಅಲ್ಲೇ ಒಂದು ಸ್ವಲ್ಪ ಫ್ರೆಶ್ ಅಪ್ ಗಿಶಪ್ ಆಗಿ ಹೌದ್ರಿ. ಈಗಂತೂ ಅವ್ರ ಪರಿಚಯ ಆದ್ಮೇಲೆ ಪಾಪ ಕಂಟ್ರಿ ಅವ್ರ ಮನೆಗೆ ನಾ ಹೋಗ್ತೇನೆ ನಾನು ಬೆಂಗ್ಳೂರಿಗೆ. ಅವ್ರು ಇದ್ರು ಅಂದ್ರೆ ಅಷ್ಟೇ, ಅವ್ರು ಇದ್ರಂದ್ರೆ ಅವ್ರ ಮನೆಗೆ ಹೋಗ್ತೀನಿ, ಅಲ್ಲೇ ಮಜಾ ಮಾಡ್ತೇವೆ ಒಂದಿನ ಫುಲ್. ಆಮೇಲೆ ನಾವು ಹೋಗ್ತೀನಿ ನಮ್ಮ ಗದಗಿಗೆ. ಹಿಂಗೆ ನಮ್ಮ ಪ್ಲ್ಯಾನ್. ಹದಿನೆಂಟು ನಿಮಿಷ ಡಿಲೇ ಆಗಿ ನಾವು ಡಿಪಾರ್ಟ್ ಆದೀವಿ ರೀ ಸುಬ್ರಹ್ಮಣ್ಯ ರೋಡಿಂದ. ಹೋದ್ಮೇಲೆ ಈಗ ಇಲ್ಲಿ ಬರತ್ತೆ ರೀ ಪಂಚಗಂಗಾ ಎಕ್ಸ್ಪ್ರೆಸ್ ರಾತ್ರಿ ಹನ್ನೆರಡು ಹದಿನೈದಕ್ಕೆ. ಆಮೇಲೆ ಬರುತ್ತೆ ವಾಪಸ್ ಆ ಸೈಡಿಂದ ಬರುವಂಥ ಪಂಚಗಂಗಾ ಎಕ್ಸ್ಪ್ರೆಸ್. ಆಮೇಲೆ ಅದ್ರ ಹಿಂದಿಂದ ಬರುತ್ತೆ ಕಣ್ಣೂರು ಎಕ್ಸ್ಪ್ರೆಸ್, ಅದ್ರ ಹಿಂದಿಂದ ಬರುತ್ತೆ ಮುರುಡೇಶ್ವರ ಎಕ್ಸ್ಪ್ರೆಸ್. ಹಿಂಗೆ ಲೈನಪ್ ಇರ್ತಾವೆ. ಈಗಂತೂ ಟೈಮ್ ಆಗೈತೆ ರೀ, ರಾತ್ರಿ ಅಂತೂ ತೋರ್ಸೋಕ್ಕೇನಿಲ್ಲ. ಫುಲ್ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇದನ್ನು ಬೆಳಗಿನ ಟೈಮ್ನಾಗ ನೋಡ್ಬೇಕು, ಬಟ್ ರಾತ್ರಿ ಟೈಮ್ನಾಗ ಏನು ಕಾಣಂಗಿಲ್ಲ ರೀ. ಅದಕ್ಕೆ ನಾವೀಗ ಹೋಗಿ ಮಲ್ಕೊಳ್ಳೋಂಥ, ಬೆಳಗ್ಗೆ ಎಲ್ಲ ಎಚ್ಚರಾಗತ್ತೆ ಅಲ್ಲಿ ಸಿಗೋಣಂತ.
ಇಲ್ಲಿ ನೋಡ್ರಿ, ಇಲ್ಲೇ ಬೆಳಗಿನ ಆರಾಗೈತಿ. ಗಾಡಿ ಬಂದೈತಿ ಈಗ ಯಶವಂತಪುರಕ್ಕೆ. ಖಾಲಿ ಆಗೈತಿ ಸ್ವಲ್ಪ ಗಾಡಿ. ನಾನು ಕುಂತನಿ ಎಸ್ ಎಮ್ ವಿ ಟಿಗೆ ಹೋಗ್ಬೇಕಂತಂತೇಳಿ. ಫುಲ್ ನಿದ್ದೆ ಬರತೈತಿ, ಮ್ಯಾಗ ಹತ್ತಿ ಬಂದನಿ ಮಕ್ಕೊಳಕ್ಕೆ. ಡಿಪಾರ್ಟ್ ಆದ್ವಿ ನಾವು ಈಗ. ನೋಡ್ರಿ ಇಲ್ಲೇ ಬಾಸ್ ಎಕ್ಸ್ಪ್ರೆಸ್ ಕ್ರಾಸಿಂಗ್ ಆದ್ ನಾವು ಹೊರಗೆ ಹೋಗಾಕವತ್ರಿ, ಕೈ ನಡಗಾತವ. ಇಲ್ಲಿ ನೋಡ್ರಿ, ಇಲ್ಲಿ ಟವಲ್ ಹಾಕೊಂಡ್ ಮಕ್ಕೊಂಡೇನಿ, ಏನೂ ತರ್ಲಿದ್ದಕ್ಕೆ. ಬಾಣಸವಾಡಿ ರೈಲ್ವೆ ಸ್ಟೇಷನ್ ಸ್ಕಿಪ್ ಮಾಡತ್ತೀವ್ರಿ ನಾವೀಗ. ಇದೇನಿದ್ ಲೆಫ್ಟಿಗೆ ಲೈನ್ ಹೋಗೋದು ನೋಡತ್ತಾರಲ್ಲ, ಅದ್ ಹೋಗುತ್ರಿ ಬೈಪ್ಲ ಬೈಯಪ್ಪನಹಳ್ಳಿ ಆಕ್ಸಿಲರಿ ಕ್ಯಾಬಿನ್ ಮೇಲೆ. ಎಲ್ಲಿ ಹೇಳ್ರಿ ಮುಂದೆ ಇದಕ್ಕೆ ಹೋಗುತ್ತೆ ಎಲ್ಲಂದ್ರೆ ಸೇಲಂ ದಾರಿಗೆ ವಾಯ ಧರ್ಮಪುರಿ ಹೊಸೂರ. ನಾವ್ ಈಗ ಹೊಂಟ್ವಿ ಎಸ್ ಎಮ್ ವಿ ಟಿಗೆ. ನೀವೇನ್ರ ಕಣ್ಣೂರ್ ಎಕ್ಸ್ಪ್ರೆಸ್ ಇಂದ ಮಂಗಳೂರಿಂದ ಬೆಂಗಳೂರು ಅಥವಾ ಬೆಂಗಳೂರಿಂದ ಮಂಗಳೂರು ಹೊಂಟ್ರ ಅಂದ್ರೆ ಭಾಳ ಚೀಪ್ ಅಂಡ್ ಬೆಸ್ಟ್ ರೀ. ಯಾಕೆ ಹೇಳ್ರಿ, ಮುನ್ನೂರು ರೂಪಾಯಿ ಒಳಗೆ ನೀವು ಸ್ಲೀಪರ್ ಒಳಗೆ ಬಂದ್ಬಿಡ್ತೀರಿ, ಕಂಫರ್ಟಬಲ್ ಜರ್ನಿ ಇರತ್ತೆ. ಮತ್ತು ನೀವು ಏನ್ರ ತ್ರೀ ಎ ಸಿ ಬರ್ತೀರ ಅಂದ್ರೆ ಅದು ಭಾಳ ಕಮ್ಮಿ ಐತ್ರಿ, ಏಳ್ನೂರು ರೂಪಾಯಿ. ಮತ್ತು ನೀವು ಸೆಕೆಂಡ್ ಎ ಸಿ ಬರ್ತೀರ ಅಂದ್ರೆ ಸಾವಿರ ರೂಪಾಯಿ, ಸಾವಿರದ ಒಂದ್ನೂರು ರೂಪಾಯಿನೂ ಆಗುತ್ತೆ. ಮತ್ತು ನೀವು ಫಸ್ಟ್ ಎ ಸಿ ಬರ್ತಾರೆ ಅಂದ್ರೆ ಏಯ್ಟೀನ್ ಹಂಡ್ರೆಡ್ ರುಪೀಸ್. ಹಿಂಗೆ ಜಾಸ್ತಿ ಹಾಕೊಂತ ಹೋಗುತ್ತೆ. ಬಟ್ ಬೆಸ್ಟ್ ರೀ, ವರ್ತ್ ಐತಿ ಜರ್ನಿ. ಯಾಕಂದ್ರೆ ರಾತ್ರಿ ಮಾತ್ರ ಅನ್ನ ಹೊತ್ತು ನಿದ್ದೈತಂತ. ಆ ಆರ್ ಎ ಸಿ ಒಳಗೆ ನಾ ಆರಾಮ್ ಮಕ್ಕೊಂಡೇನ್ರಿ, ಅದನ್ನ ಯೋಚನೆ ಮಾಡ್ರಿ ನೀವು. ಅದ ಐತಿ ಈ ರೂಟದ ಕರಾಮತ್ತ. ಎಂಟ್ರಾದೀವಿ ನಾವು ಎಸ್ ಎಮ್ ವಿ ಟಿ ಬೆಂಗಳೂರಿಗೆ. ಬಾಣಸವಾಡಿ ಮೆಮು ಶೆಡ್ ಐತಿ ನೋಡ್ರಿ ಇಲ್ಲಿ, S M V T out side. Seven forty five timing ಕೊಟ್ರಿ, ಬಟ್ ನಾವು ಎಷ್ಟು ನಿಮಿಷ ಹೇಳ್ರಿ, ಇಪ್ಪತ್ತು ನಿಮಿಷ ಬಿಫೋರ್ ಬಂದ್ವಿ. ಸೆವೆನ್ ಟ್ವೆಂಟಿ ಫೈವ್ ಅಂದ್ರೆ ಅರೈವ್ ಆದ್ವಿ ನಾವು ಎಸ್ ಎಮ್ ವಿ ಟಿ ಬೆಂಗಳೂರು. ಬಾಜು ನೋಡ್ರಿ ಇಲ್ಲೇ ಮುರುಡೇಶ್ವರ ಎಕ್ಸ್ಪ್ರೆಸ್ ನಿಂತೈತಿ.
ಇವತ್ತು ಇದು ಕಣ್ಣೂರಾಗಿ ಹೋಗುತ್ತೆ, ಇವತ್ತು ಇದು ಮುರುಡೇಶ್ವರಾಗ ಹೋಗುತ್ತೆ. ಹಿಂಗೆ ನೋಡ್ರಿ ರೇಕ್ ಶೇರಿಂಗ. ಅದು ಮುರುಡೇಶ್ವರದಿಂದ ಬಂತ ಕಣ್ಣೂರ್ಗೆ ಹೋಗುತ್ತೆ, ಇದು ಕಣ್ಣೂರಿಂದ ಬಂತ ಮುರುಡೇಶ್ವರಕ್ಕೆ ಹೋಗುತ್ತೆ ಅಷ್ಟೇ. ಬರ್ರಿ, ಈತ ಬಾಜು ಪ್ಲಾಟ್ಫಾರ್ಮ್ದಾಗ ಅದು ಐತಿ. ಇದು ಬಾಜು ಪ್ಲಾಟ್ಫಾರ್ಮ್ನಾಗಿರೋ ಟ್ರೈನಿಗೆ ತಮಿಳೊಳಗೆ ಬರ್ದಾರ್ರಿ. ಮತ್ತು ಮಾತಾಡ್ಬೇಕಂದ್ರೆ ಜರ್ನಿ ಎಕ್ಸ್ಪೀರಿಯನ್ಸ್ ಚಲೋ ಐತೆ, ಬಟ್ ಆರ್ ಎ ಸಿ ಆಗಿದ್ದು ಭಾಳ ಬೇಜಾರು ಅನ್ನಿಸ್ತು ನನಗೆ. ಮತ್ತು ನೀವೇನ್ರ ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮಂಗಳೂರಿಂದ ಬೆಂಗಳೂರು ಬರೋಕೆ ಪ್ರಿಫರ್ ಮಾಡ್ಬೋದು ರೀ ಈ ಟ್ರೈನ್. ಮತ್ತು ಯಾವ್ಯಾವ ಜರ್ನಿ ಬೇಕಂತ ಹೇಳಿ ಕಾಮೆಂಟ್ ಮಾಡ್ತೀವಿ ಸರಿ. ಯಾಕಂದ್ರೆ ನೆಕ್ಸ್ಟ್ ಜರ್ನಿ ನಿಮ್ಗೆ ನೋಡೋದೈತಿ ಚಂಡೀಗಢ ಸಂಪರ್ಕ ಕ್ರಾಂತಿ ಅನ್ಕೋತೆ ನಾನು. ಅಷ್ಟು ಬೇಗ ಆದ್ರೆ ಅಷ್ಟು ಬೇಗ ತೊಗೊಂಬರ್ತೀನಿ, ಯಾಕಂದ್ರೆ ನಾವು ಸ್ಟಾರ್ಟ್ ಮಾಡತ್ತೀವಿ ಮನಾಲಿ ಸೀರೀಸ್. ಈಗ ಮೇನ್ ಇರೋದ ಈಗ ವಿಂಟರ್ಸ್ ಒಳಗೆ ಮನಾಲಿ ಅದೆಲ್ಲ ಕಾಶ್ಮೀರ ಮಸ್ತ್ ಇರುತ್ತೆ ರೀ. ಅದೊಂದು ಸೀರೀಸ್ ತರ್ಬೇಕಂತ ಮಾಡೀನಿ. ನಿಮ್ದೆಲ್ಲರದು ಆಶೀರ್ವಾದ ಇದ್ರೆ ಅದು ಮಸ್ತ್ ಆಗತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಇಡೋಣಂತ್ರಿ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.